ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಮತ್ತು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಮಧ್ಯ ಯಾವಾಗಲೂ ಜಟಾಪಟಿ ನಡೆದೇ ಇದೆ. ಒಬ್ಬರು ಇನ್ನೊಬ್ಬರ ವಿರುದ್ಧ ವಾಗ್ದಾಳಿಯನ್ನು ನಡೆಸುತ್ತಾನೆ ಇದ್ದಾರೆ. ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನು ಹೊರಿಸುತ್ತಾನೆ ಇದ್ದಾರೆ. ಈಗ ಸಕ್ಕರೆ ಸಚಿವ ಶಿವಾನಂದ ಪಾಟೀಲರ ಹಗರಣ ಶೀಘ್ರವೇ ಬಯಲಿಗೆ ಬರಲಿದೆ ಎಂದು ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಇಂಧನ ಬೆಲೆ ಏರಿಕೆ, ಗ್ಯಾರಂಟಿ ಯೋಜನೆ, ಚನ್ನಪಟ್ಟಣ ಉಪಚುನಾವಣೆ ಮತ್ತು ಭ್ರಷ್ಟಾಚಾರ ವಿಚಾರವಾಗಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ರಾಜ್ಯ ಸರ್ಕಾರ ವ್ಯಾಪಕ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದೆ ಎಂದು ಆರೋಪಿಸಿದ ಬಸನಗೌಡ ಯತ್ನಾಳ್ ಪಾಟೀಲ್ ಅವರು, ಎಲ್ಲ ಮಂತ್ರಿಗಳು ಲೂಟಿ ಮಾಡುತ್ತಿದ್ದಾರೆ. ಕಂದಾಯ ಸಚಿವರ ಕ್ಷೇತ್ರದಲ್ಲಿಯೇ ಇಬ್ಬರು ಸಚಿವರು ಜಮೀನು ನುಂಗೋ ಹುನ್ನಾರ ನಡೆಸಿದ್ದಾರೆ ಎಂದು ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಬೆಂಗಳೂರಿನ ಹೃದಯ ಭಾಗದಲ್ಲಿನ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಜಮೀನು ನುಂಗುವ ಹುನ್ನಾರ ನಡೆದಿದೆ. ಇಪ್ಪತ್ತು ಎಕರೆ ಜಮೀನನ್ನು ಬೇನಾಮಿಯಾಗಿ ಕಬಳಿಸಲು ನಕಲಿ ಕಾಗದ ಪತ್ರ ಮಾಡಿ ಕಬಳಿಸಲು ಮುಂದಾಗಿದ್ದಾರೆ. ಸಕ್ಕರೆ ಸಚಿವ ಶಿವಾನಂದ ಪಾಟೀಲರ ಹಗರಣ ಶೀಘ್ರವೇ ಬಯಲಿಗೆ ಬರುತ್ತದೆ ಎಂಬ ಆರೋಪವನ್ನು ಮಾಡುತ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ಪ್ರಚಾರದ ವೇಳೆ ಸಚಿವ ಶಿವಾನಂದ ಪಾಟೀಲ್ ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನಡುವೆ ತೀವ್ರವಾದಂತಹ ಹೇಳಿಕೆಗಳ ವಿನಿಮಯವಾಗಿತ್ತು. ನನ್ನ ವಿರುದ್ಧ ತಾಕತ್ತಿದ್ದರೆ ಸ್ಪರ್ಧೆ ಮಾಡು ನೋಡೋಣ ಎಂದು ಯತ್ನಾಳ್ ಅವರು ಶಿವಾನಂದ್ ಪಾಟೀಲ್ ಅವರಿಗೆ ಸವಾಲನ್ನು ಹಾಕಿದ್ದರು. ಅದಕ್ಕೆ ಶಿವಾನಂದ್ ಪಾಟೀಲ್ ಅವರು ಲೋಕಸಭಾ ಚುನಾವಣೆಯಾದ ಮೇಲೆ ನಮ್ಮಿಬ್ಬರ ನಡುವೆ ಒಂದು ಸ್ಪರ್ಧೆ ನಡೆಯಲಿ ಎಂದು ಪ್ರತಿ ಸವಾಲನ್ನು ಹಾಕಿದ್ದರು. ಇನ್ನು ಬಜೆಟ್ ಸಲುವಾಗಿ ಸಿದ್ದರಾಮಯ್ಯ ಅವರು ಸಲಹಾ ಸಂಸ್ಥೆಗೆ ಕೋಟ್ಯಾಂತರ ರೂಪಾಯಿ ದುಂದುವೆಚ್ಚ ಮಾಡುತ್ತಿದ್ದಾರೆ ಎಂದು ಶಾಸಕ ಯತ್ನಾಳ್ ಆರೋಪವನ್ನು ಮಾಡುತ್ತಿದ್ದಾರೆ. ಈ ವಿಚಾರವಾಗಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಬಸವರಾಜ್ ಯತ್ನಾಳ್ ಪಾಟೀಲ್ ಅವರು, ಆರ್ಥಿಕ ತಜ್ಞರು, ಅತಿ ಹೆಚ್ಚು ಬಜೆಟ್ ಮಂಡಿಸಿದ ಮುಖ್ಯಮಂತ್ರಿಗಳು, ಆರ್ಥಿಕ ಸುಧಾರಣೆಗಳ ಹರಿಕಾರರಾದ ಸಿದ್ದರಾಮಯ್ಯನವರು ರಾಜ್ಯಕ್ಕೆ ಹೆಚ್ಚುವರಿ ಆದಾಯ ತರುವುದಕ್ಕೆ ಹಾಗೂ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡುವುದಕ್ಕೆ ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಎಂಬ ಸಂಸ್ಥೆಯನ್ನು ನೇಮಿಸಿ ಈ ಸಂಸ್ಥೆ ನೀಡುವ ಸಲಹೆ ಸೂಚನೆಗಳಿಗೆ ಆರು ತಿಂಗಳಿಗೆ ಒಂಬತ್ತು ಪಾಯಿಂಟ್ ಐದು ಕೋಟಿ ರು ಸಂಭಾವನೆಯನ್ನು ನಿಗದಿ ಮಾಡಿದ್ದಾರೆ. ದುಂದುವೆಚ್ಚದಲ್ಲಿ ಇಂತಹ ಸಂಸ್ಥೆಗಳನ್ನು ನೇಮಕ ಮಾಡುವ ಅವಶ್ಯಕತೆ ಇರಲಿಲ್ಲ. ನಮ್ಮ ಹಣಕಾಸು ಇಲಾಖೆಯಲ್ಲಿ ಅಧಿಕಾರಿಗಳು, ನುರಿತ ಸಿಬ್ಬಂದಿ ಇಲ್ಲವೇ ಎಂದು ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ ಅಭಿವೃದ್ಧಿ, ನೀರಾವರಿ, ಶಿಕ್ಷಣ, ಗ್ರಾಮೀಣಾಭಿವೃದ್ಧಿ, ಮಹಿಳಾ ಸಬಲೀಕರಣ ಯೋಜನೆಗಳಿಗೆ ಹಣ ಬಳಸುವುದನ್ನು ಬಿಟ್ಟು ತನ್ನ ವೋಟ್ ಬ್ಯಾಂಕ್ ಸದೃಢವಾಗಿರಲು ಈ ರೀತಿ ಸಂಸ್ಥೆಗಳನ್ನು ಯೋಜಿಸುವುದು ನಿಜಕ್ಕೂ ಖಂಡನೀಯ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆಯೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಶಿವಾನಂದ ಪಾಟೀಲ್ ಈ ಇಬ್ಬರ ಮಧ್ಯ ಜಟಾಪಟಿ ನಡೆದಿತ್ತು. ಆ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಶಿವಾನಂದ ಪಾಟೀಲ್ ಅವರು ಕಿಡಿಕಾರಿದ್ದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದಂತಹ ಶಿವಾನಂದ ಪಾಟೀಲ್ ಶಾಸಕ ಯತ್ನಾಳ್ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದರು. ದೀಪ ಆರುವಾಗ ಬಹಳ ಉರಿಯುತ್ತಲ್ಲ, ಹಂಗ್ ನಡೆದಿದೆ. ಮಂಗ್ಯ ದಾರು ಕುಡಿಸಿದರ ಹೆಂಗ್ ಬೈತದಲ್ಲ, ಅದು ಹಂಗೆ ಬೈತದ. ಆ ದಾರು ಕುಡಿದವರು ಇಷ್ಟು ಬೈಯೋದಿಲ್ಲ, ಆ ಪಾಟೆ ಗಟರ್ಗಿಂತಲೂ ಹೆಚ್ಚಿಗೆ ಬೈತಾರ. ಗಂಡಸಿದ್ರ ನೀನು ಪಕ್ಷೇತರ ನಿಲ್ಲು, ನಾನು ಪಕ್ಷೇತರ ನಿಲ್ತೀನಿ. ಈಗ ನಿಲ್ಲೋಣ ಬಾ, ಮುಂದಕ್ಕೆ ಹೋಗೋದು ಬೇಡ. ನಾನು ಉಳಿಯುತ್ತೀನೋ ನೀನು ಉಳಿಯುತ್ತೀಯೋ ನೋಡೋಣ. ಇದು ಮುಗಿದ ಮ್ಯಾಲ ನಂದು ನಿಂದು ಒಂದು ಆಗಿ ಬಿಡಲಿ ಎಂದು ಅವರು ಸವಾಲನ್ನು ಹಾಕಿದ್ದರು. ಇಂಥವರಿಂದ ಈ ಜಿಲ್ಲೆಯ ಮರ್ಯಾದೆ ತೆಗೆಯುತ್ತಿದ್ದಾರೆ. ಇವರ ಬಾಯಿಗೆ ಇತಿಮಿತಿ ಇಲ್ಲ. ಸುರ್ಜೇವಾಲಾ, ಹೇಮಾ ಮಾಲಿನಿ ಬಗ್ಗೆ ಮಾತನಾಡಿದರೆ ಚುನಾವಣಾ ಆಯೋಗದವರು ಎರಡು ದಿನ ಪ್ರಚಾರಕ್ಕೆ ನಿಷೇಧವನ್ನು ಹಾಕಿದ್ದರು. ಆದರೆ ಬಸವರಾಜ್ ಪಾಟೀಲ್ ಯತ್ನಾಳ್ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪವನ್ನು ಮಾಡಿದ್ದರು. ಸಕ್ಕರೆ ಕಾರ್ಖಾನೆಗಳಿಂದ ಹಣ ಪಡೆಯುತ್ತಿದ್ದಾರೆ ಎಂದು ಯತ್ನಾಳ್ ತಮ್ಮ ವಿರುದ್ಧ ಮಾಡಿರುವಂತಹ ಆರೋಪಕ್ಕೆ ತಿರುಗೇಟನ್ನು ನೀಡಿರುವಂತಹ ಶಿವಾನಂದ ಪಾಟೀಲ್, ರಾಜ್ಯದಲ್ಲಿ ಎಪ್ಪತ್ನಾಲ್ಕು ಸಕ್ಕರೆ ಕಾರ್ಖಾನೆಗಳು ಕಬ್ಬು ನುರಿಸಿವೆ. ಒಂದೇ ಕಾರ್ಖಾನೆಯವರು ಒಂದು ಪೈಸೆ ತಿಂದಿದ್ದೇನೆ ಎಂದು ಸಾಬೀತು ಮಾಡಿದರೆ ನಾನು ಇವತ್ತೇ ನಾನು ರಾಜಕೀಯ ನಿವೃತ್ತಿ ಹೊಂದುತ್ತೇನೆ. ನೀನು ಗಂಡಸಾಗಿದ್ದರೆ ಸಾಬೀತು ಮಾಡು, ಮಾಡದಿದ್ದರೆ ನೀನು ರಾಜಕೀಯದಿಂದ ನಿವೃತ್ತಿಯಾಗು ಎಂದು ಹೇಳಿದ್ದರು. ಇಂಥವರಿಗೆ ಈ ಜಿಲ್ಲೆ ಎಂದೂ ಅವಕಾಶ ನೀಡಿಲ್ಲ. ಜಿಲ್ಲೆಯ ಯಾವ ಸಂಸದರು ಅಥವಾ ಶಾಸಕರು ಎಂದೂ ಇವರ ರೀತಿ ಮಾತನಾಡಿಲ್ಲ. ಇಂಥವರು ಈ ರೀತಿ ಮಾತನಾಡಿ ಈ ಜಿಲ್ಲೆಯ ಮಾನ ಮರ್ಯಾದೆಯನ್ನು ತೆಗೆಯುತ್ತಾ ಇದ್ದಾರೆ ಎಂದು ಶಿವಾನಂದ್ ಎಸ್ ಪಾಟೀಲ್ ವಾಗ್ದಾಳಿಯನ್ನು ನಡೆಸಿದ್ದರು.
ಇವರಿಗೆ ರಾಜಕೀಯ ಮರುಜನ್ಮ ನೀಡಿದವರು ಯಾರು ಎಂಬುದನ್ನು ಅವರು ಆತ್ಮಾವಲೋಕ ಮಾಡಿಕೊಳ್ಳಬೇಕು. ವಿಜಯಪುರ ಬದಲು ದೇವರ ಹಿಪ್ಪರಗಿ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದರು. ಅಲ್ಲಿ ಫಲಿತಾಂಶ ಏನಾಯಿತು? ನಾನು ಗಂಡಸ್ ಅದೀನಿ, ಅವನು ಗಂಡಸಿದ್ದರೆ ನಾಳೆನೇ ನಾನು ವಿಜಯಪುರದಲ್ಲಿ ನಿಲ್ಲುತ್ತೇನೆ. ಅವನು ನಿಲ್ಲಲಿ, ನಾನು ಅವನಿಗಿಂತ ಒಂದು ವೋಟ್ ಕಡಿಮೆ ತಗೊಂಡ್ರೆ ನಾನು ರಾಜಕೀಯ ಬಿಡ್ತೀನಿ, ಅವನು ಕಡಿಮೆ ತಗೊಂಡ್ರೆ ಅವನು ಬಿಡಲಿ. ಈಗ ಬಾಗಲಕೋಟೆಯಲ್ಲಿಯೂ ಕೂಡ ಗೆದ್ದು ತೋರಿಸ್ತೀನಿ ಎಂದು ಸವಾಲನ್ನು ಹಾಕಿದರು. ರಾಜ್ಯದಲ್ಲಿ ಇಪ್ಪತ್ತೈದು ಜನ ಒಂದೇ ಪಕ್ಷದ ಸಂಸದರಾಗಿದ್ದರೂ ರಾಜ್ಯದ ನೆಲ, ಜಲ, ರೈತರು, ಬೆಳೆ ಬಗ್ಗೆ ಕೇಂದ್ರದಲ್ಲಿ ಧ್ವನಿ ಎತ್ತಲಿಲ್ಲ. ಕೇಂದ್ರ ಬರ ಪರಿಹಾರ ಹಣ ಬಿಡುಗಡೆ ಮಾಡಲಿಲ್ಲ. ಹೀಗಾಗಿ ಹಣ ಬಿಡುಗಡೆಗೆ ಆಗ್ರಹಿಸಿ ಕರ್ನಾಟಕ ದೇಶದಲ್ಲಿಯೇ ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ ಮೊದಲ ರಾಜ್ಯವಾಗಿದೆ. ಈಗ ಸುಪ್ರೀಂ ಕೋರ್ಟು ಪರಿಹಾರ ಬಿಡುಗಡೆಗೆ ಸೂಚನೆ ನೀಡಿದೆ. ಕರ್ನಾಟಕ ಮಹಾರಾಷ್ಟ್ರದ ನಂತರ ಅತಿ ಹೆಚ್ಚು ತೆರಿಗೆ ನೀಡುವ ಎರಡನೇ ರಾಜ್ಯವಾಗಿದೆ. ರಾಜ್ಯದಿಂದ ನಾಲ್ಕು ಪಾಯಿಂಟ್ ಮೂವತ್ತು ಲಕ್ಷ ಕೋಟಿ ಕೇಂದ್ರಕ್ಕೆ ರಾಜ್ಯದಿಂದ ತೆರಿಗೆ ಹೋಗುತ್ತಿದೆ. ಆದರೆ ನಮ್ಮ ರಾಜ್ಯಕ್ಕೆ ಮೂವತ್ತೈದು ಸಾವಿರ ಕೋಟಿ ನ್ಯಾಯಯುತ ಬರಬೇಕಾದಂತಹ ಬರ ಪರಿಹಾರ ಬಿಡುಗಡೆ ಮಾಡಲಿಲ್ಲ. ನಮ್ಮ ನೆಲ ಜಲ ಸಮಸ್ಯೆಗಳ ಬಗ್ಗೆ ಸಂಸತ್ತಿನಲ್ಲಿ ಧ್ವನಿ ಎತ್ತಲಿಲ್ಲ. ನಮ್ಮ ಗೋಳಗುಮ್ಮಟಕ್ಕಿರುವ ಬುದ್ಧಿಯೂ ಕೂಡ ಅವರಿಗಿಲ್ಲ. ಅಲ್ಲಿ ಒಂದು ಬಾರಿ ಕೂಗಿದರೆ ಏಳು ಬಾರಿ ಪ್ರತಿಧ್ವನಿಸುತ್ತದೆ. ಆದರೆ ಇವರಿಗೆ ಎಷ್ಟೇ ಹೇಳಿದರೂ ಕೇಳಿಸಿಕೊಳ್ಳುವುದಿಲ್ಲ. ರಾಜ್ಯದಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಸಾಧಿಸುತ್ತಾರೆ ಎಂದು ಶಿವಾನಂದ ಪಾಟೀಲರು ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕಿಡಿಕಾರಿದ್ದರು. ಹೀಗೆ ಇಬ್ಬರ ಮಧ್ಯೆ ವಾದ ಪ್ರತಿವಾದಗಳು ನಡೆಯುತ್ತಲೇ ಇದ್ದಾವೆ. ಈಗ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಶಿವಾನಂದ್ ಪಾಟೀಲರ ವಿರುದ್ಧ ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.